ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಎಂಬತ್ತು ತೊಂಬತ್ತರ ದಶಕ ನೂರಾರು ಕಲಾವಿದರು, ತಂತ್ರಜ್ಞರು, ನಿರ್ದೇಶಕರುಗಳಿಂದ ಎಷ್ಟು ಶ್ರೀಮಂತವಾಗಿತ್ತು ಅನ್ನೋದಕ್ಕೆ ಹಲವಾರು ಉದಾಹರಣೆ ಇದೆ. ಕೇವಲ ಅಭಿನಯ ಮಾಡದೆ ತಮಗೆ ಕೊಟ್ಟಂತ ಪಾತ್ರಗಳಿಗೆ ಜೀವ ತುಂಬೋ ಮೂಲಕ ಇಂದಿಗೂ ಆ ನಟ ನಟಿಯರು ಜೀವಂತವಾಗಿ ಉಳಿದಿದ್ದಾರೆ. ಮೂಲತಃ ಮೈಸೂರಿನವರಾದ ಶ್ರೀನಿವಾಸ್ ಕೂಡ ಕನ್ನಡ ಸಿನಿಮಾ ರಂಗ ಕಂಡ ಅದ್ಭುತ ಖಳನಟ ಮತ್ತು ಪೋಷಕ ನಟ. ಬಹುಶಃ ಶ್ರೀನಿವಾಸ್ ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ, ಅದೇ tudugeepa srinivas ಅಂದ್ರೆ ಗೊತ್ತಿಲ್ಲದವರೇ ಇಲ್ಲ ಬಿಡಿ. ಈಗಂತೂ ತೂಗುದೀಪ ಅನ್ನೋದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅದೊಂದು ಬ್ರ್ಯಾಂಡ್ ಆಗೋಗಿದೆ. ಚಾಲೆಂಜಿಂಗ್ ಸ್ಟಾರ್ darshan ಅವರ ತಂದೆಯೇ tudugeepa srinivas. ಆತ್ಮೀಯರೇ, ನಟ darshan ಸಿನಿ ಜರ್ನಿ, ಅವರ ವೈಯಕ್ತಿಕ ಬದುಕು ಇದೆಲ್ಲದರ ಬಗ್ಗೆ ಎಲ್ರಿಗೂ ಗೊತ್ತಿರೋದೆ. ಆದರೆ ಅವರ ತಂದೆಯ ವೈಯಕ್ತಿಕ ಬದುಕಿನ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಏನೂ ಇಲ್ಲದ ವ್ಯಕ್ತಿ ಕನ್ನಡ ಸಿನಿಮಾ ರಂಗದಲ್ಲಿ ಬಹುಬೇಡಿಕೆಯ ಖಳನಾಯಕನಾಗಿ ಗುರುತಿಸಿಕೊಂಡಿದ್ದು ಇತಿಹಾಸ. ನೂರಾರು ಸಿನಿಮಾ ಮಾಡಿದ್ರೂ ಮಕ್ಕಳಿಗೆ ಮಾತ್ರ ಮೃಷ್ಟಾನ್ನ ಸಿಗಲಿಲ್ಲ. ಅಪ್ಪ ಇರೋವರೆಗೆ ಮಕ್ಕಳು ರಾಜರಂತಿದ್ರು. ಆಮೇಲೆ ಅಪ್ಪ ತೀರಿ ಹೋದ ಮೇಲೆ ಮಕ್ಕಳು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ನಟ tudugeepa srinivas ಒಂದಿಷ್ಟು ಕಾಲ ನೆಮ್ಮದಿಯಿಂದ ಬದುಕಿದ್ರು ಅಂದ್ರೆ ಅದಕ್ಕೆ ಕಾರಣ ಅವರ ಧರ್ಮಪತ್ನಿ. ತನ್ನ ಜೀವವನ್ನೇ ಪಣಕ್ಕಿಟ್ಟು ಗಂಡನನ್ನ ಉಳಿಸಿಕೊಳ್ಳೋದಕ್ಕೆ ಕಿಡ್ನಿ ಕೊಟ್ಟಿದ್ರು. ಗಂಡನಿಗೆ ಕಿಡ್ನಿ ಕೊಟ್ಟಿದ್ದ ಮೀನಾ ತೂಗುದೀಪ ಎರಡು ದಿನ ಕೋಮಾಗೆ ಜಾರಿದ್ರು. ಅಷ್ಟಕ್ಕೂ darshan ತಂದೆಗೆ ಏನಾಗಿತ್ತು? ಗಂಡನಿಗೆ ಕಿಡ್ನಿ ದಾನ ಮಾಡಿದ darshan ತಾಯಿ ಈಗ ಆರೋಗ್ಯವಾಗಿದ್ದಾರಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರ, ನಟ tudugeepa srinivas ಹುಟ್ಟು ರಂಗ ಕಲಾವಿದರು. ಅಭಿನಯದ ಹುಚ್ಚು ಹಿಡ್ಸ್ಕೊಂಡಿದ್ರಿಂದ ಹಲವಾರು ನಾಟಕಗಳಲ್ಲಿ ಪ್ರದರ್ಶನ ನೀಡ್ತಾ ಇದ್ರು. ಒಮ್ಮೆ ಶ್ರೀನಿವಾಸ್ ಅವರ ನಟನೆಯನ್ನ ಕಂಡ ನಟ ಎಂ ಪಿ ಶಂಕರ್ ತುಂಬಾನೇ ಇಂಪ್ರೆಸ್ ಆಗ್ತಾರೆ. ಅಬ್ಬಬ್ಬ, ಇದ್ಯಾರಿದು ನಮ್ಮ ಮೈಸೂರಿನ ಪ್ರತಿಭೆ, ಒಳ್ಳೆ ನಟನಾಗೋ ಲಕ್ಷಣ ಇದೆಯಲ್ಲ ಅಂತ ತಮ್ಮ ತಂಡಕ್ಕೆ ಸೇರ್ಕೊಳ್ಳುವಂತೆ ಪಟ್ಟು ಹಿಡಿದಿದ್ರಂತೆ. ಆದ್ರೆ ಶ್ರೀನಿವಾಸ್ ಅವರು ಆಗ ಮೈಸೂರಿನ ಸೈಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿ ಓದ್ತಾ ಇದ್ರು. ಯಾವಾಗ ಎಂ ಪಿ ಶಂಕರ್ ತಮ್ಮ ನಾಟಕ ತಂಡ ಸೇರ್ಕೊಳ್ಳುವಂತೆ ಒತ್ತಾಯ ಮಾಡ್ತಾರೋ ಆಗ ಪದವಿ ಶಿಕ್ಷಣವನ್ನ ಅರ್ಧಕ್ಕೆ ಬಿಟ್ಟು ರಂಗಭೂಮಿಗೆ ಬಂದು ಬಿಡ್ತಾರೆ. ನಂತರ ಶ್ರೀನಿವಾಸ್ ಅವರ ನಟನೆ ಬಗ್ಗೆ ಆಗಿನ ಕಾಲದ ಹೆಸರಾಂತ ನಿರ್ದೇಶಕ ಕೆ ಎಸ್ ಎಲ್ ಸ್ವಾಮಿ ಬಳಿ ನಟ ಎಂ ಪಿ ಶಂಕರ್ ಹೇಳಿ ಕೊಂಡಾಡಿದ್ರು.
ಆದರೆ ಶ್ರೀನಿವಾಸ್ ನಟನೆಯನ್ನ ಸ್ವಾಮಿಯವರು ಕಣ್ಣಾರೆ ನೋಡಿರೋದಿಲ್ಲ. ಕೊನೆಗೊಂದು ದಿನ ಶ್ರೀನಿವಾಸ್ ಅವರ ಅಭಿನಯವನ್ನು ನೋಡ್ತಾರೆ. ತುಂಬಾನೇ ಮೆಚ್ಕೊಂಡಿದ್ದ ಸ್ವಾಮಿಯವರು ಮುಂದೆ ನೋಡೋಣ, ಒಂದೊಳ್ಳೆ ಅವಕಾಶವನ್ನೇ ನೀಡೋಣ ಅಂತ ಹೇಳಿ ಕೈಗೂಡೋದಕ್ಕೆ ಬಹಳ ಕಾಲ ಹಿಡಿಲೇ ಇಲ್ಲ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕೆ ಎಸ್ ಎಲ್ ಸ್ವಾಮಿ ನಿರ್ದೇಶನದ ತೂಗುದೀಪ ಅನ್ನೋ ಸಿನಿಮಾ ಮಾಡ್ತಾರೆ. ಈ ಸಿನಿಮಾದಲ್ಲೇ ಶ್ರೀನಿವಾಸ್ಗೆ ಚಾನ್ಸ್ ನೀಡ್ತಾರೆ. ಈ ಸಿನಿಮಾದಲ್ಲಿ ನಟನೆ ಮಾಡಿದ್ದ ಕಾರಣದಿಂದಾಗಿಯೇ ಶ್ರೀನಿವಾಸ್ ಅವರ ಹೆಸರಿನ ಮುಂದೆ ತೂಗುದೀಪ ಸೇರ್ಕೊಂಡಿದ್ದು. ತಾವು ಅಭಿನಯಿಸಿದ ಮೊದಲ ಸಿನಿಮಾದ ನೆನಪಿಗಾಗಿ ತೂಗುದೀಪ ಅನ್ನೋದನ್ನ ಹೆಸರಿನ ಮುಂದೆ ಸೇರಿಸಿಕೊಂಡ್ರು. ಮುಂದೆ tudugeepa srinivas ಅನ್ನೋ ಹೆಸರಿನಿಂದಲೇ ಖ್ಯಾತಿ ಪಡೆದ್ರು. ಆತ್ಮೀಯರೇ, ಸರಳ ಸಜ್ಜನಿಕೆಯ tudugeepa srinivas ಖಳನಟನ ಪಾತ್ರದಲ್ಲೇ ತಮ್ಮದೇ ಛಾಪು ಮೂಡಿಸಿದವರು. ಮೇಯರ್ ಮುತ್ತಣ್ಣ, ಬಂಗಾರದ ಪಂಜರ, ಗಂಧದ ಗುಡಿ, ಕಳ್ಳಕುಳ್ಳ, ಸಿಪಾಯಿ ರಾಮು, ಗಿರಿಕನ್ಯೆ, ಭಾಗ್ಯವಂತರು ಸೇರಿದಂತೆ ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಸಿಕರ ಮನಸ್ಸು ಗೆದ್ದಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಹಲವು ಸಿನಿಮಾಗಳಲ್ಲಿ ತೂಗುದೀಪ ಖಳನಟರಾಗಿ, ಪೋಷಕ ನಟರಾಗಿ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಕೊನೆ ಕೊನೆಗೆ ಅಣ್ಣಾವರ ಎಲ್ಲ ಸಿನಿಮಾಗಳಲ್ಲೂ ಇವರಿಗೊಂದು ಪಾತ್ರ ಇದ್ದೇ ಇರ್ತಾ ಇತ್ತು. ತೆರೆ ಮೇಲೆ ಖಳನಟನಾಗಿದ್ದ tudugeepa srinivas ನಿಜ ಜೀವನದಲ್ಲಿ ನಿಜಕ್ಕೂ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದವರು. ಸಾವಿರದ ಒಂಬೈನೂರ ಎಪ್ಪತ್ಮೂರರ ನವೆಂಬರ್ ಹದಿನೈದರಂದು tudugeepa srinivas ಕೊಡಗಿನ ಪೊನ್ನಂಪೇಟೆಯ ಮೀನಾರನ್ನ ಮದುವೆಯಾಗ್ತಾರೆ. ಇವರ ದಾಂಪತ್ಯದ ಫಲವಾಗಿ darshan, ದಿನಕರ್ ಹಾಗೂ ದಿವ್ಯಾ ಅನ್ನೋ ಮೂವರು ಮುದ್ದಾದ ಮಕ್ಕಳು ಜನಿಸ್ತಾರೆ. ಅಂದು ಕನ್ನಡ ಸಿನಿಮಾ ರಂಗದಲ್ಲಿ ಸಿಗ್ತಾ ಇದ್ದ ಸಂಭಾವನೆ ಸಾವಿರ ರೂಪಾಯಿ ದಾಟ್ತಿರ್ಲಿಲ್ಲ. ತಿಂಗಳು ಪೂರ್ತಿ ದುಡಿದು ತಂದ ಹಣವನ್ನ ಪತ್ನಿ ಮೀನಾ ಕೈಲಿ ಕೊಡ್ತಾ ಇದ್ರು. ಇದರಲ್ಲೇ ಹೊಟ್ಟೆ ಬಟ್ಟೆ ತುಂಬಿಸ್ಕೊಳ್ಬೇಕಿತ್ತು, ಜೊತೆಗೆ ಮಕ್ಕಳನ್ನು ಸಾಕಬೇಕು. ಪೈಸೆಗೆ ಪೈಸೆ ಸೇರಿಸಿ ಎಂಟು ಸಾವಿರ ರೂಪಾಯಿ ಒಟ್ಟು ಮಾಡಿ ಮೈಸೂರಿನ ಸಿದ್ಧಾರ್ಥ ಲೇಔಟ್ನಲ್ಲಿ ಅಂದಿನ ಕಾಲದಲ್ಲೇ ಒಂದು ನಿವೇಶನ ಖರೀದಿಸಿದ್ದರು. ತಾವು ಖರೀದಿಸಿದ್ದ ಜಾಗದಲ್ಲೇ ಮನೆ ಕಟ್ಟಿಸ್ಬೇಕು ಅನ್ನೋ ದೊಡ್ಡ ಕನಸು ಕಂಡಿದ್ರು. ಹೀಗಾಗಿಯೇ ನಿರಂತರವಾಗಿ ನಾಟಕ, ಸಿನಿಮಾ ಅಂತ ಬಣ್ಣ ಹಚ್ತಾ ಇದ್ರು. ಹಗಲು ರಾತ್ರಿ ಎನ್ನದೇ ದುಡಿದ ಪ್ರತಿಫಲವಾಗಿ ಮೂರುವರೆ ಲಕ್ಷ ರೂಪಾಯಿ ಕೂಡಿಸ್ತಾರೆ. ಇದರಲ್ಲೇ ಸಣ್ಣದೊಂದು ಮನೆ ಕಟ್ಸಿದ್ರು. ಗಂಡನಿಗೆ ಕೈತುಂಬ ಆಫರ್ಗಳಿದ್ವು. ಸಂಭಾವನೆ ಕಡಿಮೆಯೇ ಆದ್ರೂ ಅವಕಾಶಗಳಿಗೇನೂ ಕೊರತೆ ಇರಲಿಲ್ಲ. ಸ್ವಂತ ಮನೆಯೂ ಇತ್ತು. ಬದುಕು ನೆಮ್ಮದಿಯ ದಡ ಸೇರ್ತು ಅನ್ನೋವಾಗಲೇ ಭಗವಂತನ ವಕ್ರದೃಷ್ಟಿ ಬಿದ್ದಿತ್ತು. tudugeepa srinivas ಅವರಿಗೆ ಸಕ್ಕರೆ ಕಾಯಿಲೆ ಕಾಡೋದಕ್ಕೆ ಶುರುವಾಯಿತು. ಆರೋಗ್ಯ ಸ್ಥಿತಿ ದಿನೇ ದಿನೇ ಬಿಗಡಾಯಿಸೋದಕ್ಕೆ ಶುರುವಾಯಿತು. ಇದರ ಪರಿಣಾಮ tudugeepa srinivas ತಮ್ಮ ಎರಡೂ ಕಿಡ್ನಿಯನ್ನು ಕಳೆದುಕೊಳ್ತಾರೆ. ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಎಷ್ಟೇ ಸುತ್ತಾಡಿದ್ರೂ ಪ್ರಯೋಜನವಾಗಲ್ಲ. ನಿಮ್ಮ ಗಂಡನನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಒಂದು ಕಿಡ್ನಿಯನ್ನ ಯಾರಾದ್ರೂ ಕೊಡಬೇಕು ಅಂತ ವೈದ್ಯರು ಹೇಳಿ ಕಳಿಸ್ತಾರೆ. ಆದರೆ ಕಿಡ್ನಿ ಕೊಡೋರಾಗ್ಲಿ, ಅದಕ್ಕೆ ಹಣ ಕೊಡುವಷ್ಟು ಸ್ಥಿತಿವಂತರಾಗ್ಲಿ ಇವರು ಆಗಿರ್ಲಿಲ್ಲ.
ಹಣ ಹೊಂದ್ಸೋದಂತೂ ಕನಸಿನ ಮಾತೇ ಬಿಡಿ. ಮತ್ತೆ ಗಂಡನನ್ನ ಉಳಿಸ್ಕೊಳ್ಳೋದಕ್ಕೆ ಮೀನಾ ತಮ್ಮ ಪ್ರಾಣವನ್ನೇ ಪಣಕ್ಕಿಡ್ತಾರೆ. ಆತ್ಮೀಯರೇ, ಯಾವಾಗ ಮೀನಾ ತಮ್ಮ ಕಿಡ್ನಿ ಕೊಡೋದಕ್ಕೆ ನಿರ್ಧರಿಸಿದ್ರು ಆ ದಿನ ಒಂದೇ ಬೆಡ್ನಲ್ಲಿ ಗಂಡ ಹೆಂಡತಿಯನ್ನ ಮಲಗಿಸಿದ್ರು. ಆಮೇಲೆ ಮೀನಾರನ್ನ ಅಲ್ಲಿಂದ ಕರ್ಕೊಂಡು ಹೋದ್ರು. ಹೋಗುವಾಗ ಮಕ್ಕಳಿಗೆ ಟಾಟಾ ಮಾಡ್ತಾರೆ. ಇದೊಂಥರ ಸಾವಿನ ಮನೆಗೆ ಹೋದಂತ ಕ್ಷಣ. ಅಪ್ಪ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರೆ ಅಮ್ಮ ತಮ್ಮ ಜೀವವನ್ನೇ ಪಣಕ್ಕಿಟ್ಟಿದ್ದಾರೆ. ಸ್ವಲ್ಪ ಅಪಾಯ ಆದ್ರೂ ನಡೆಯಬಾರದ್ದು ನಡೆದು ಹೋಗುತ್ತೆ. ಅಮ್ಮ ಟಾಟಾ ಮಾಡಿ ಹೋಗ್ತಾ ಇದ್ದಂತೆ ಮೂವರು ಮಕ್ಕಳ ಕಣ್ಣಲ್ಲಿ ನೀರು ತುಂಬಿಕೊಂಡಿರುತ್ತೆ. ಅತ್ತ ತಾಯಿ ಕಣ್ಣಲ್ಲೂ ನೀರು ಹರಿತಾ ಇರುತ್ತೆ. ಯಾರಿಗೇನಾಗುತ್ತೋ ದೇವ್ರೆ, ಇಬ್ರು ಆರೋಗ್ಯವಾಗಿರಲಿ ಅಂತ ಮೂವರು ಮಕ್ಕಳು ಬೇಡಿಕೊಳ್ತಾ ಇದ್ರು. ಆಪರೇಷನ್ ಎಲ್ಲ ಮುಗಿದ್ಮೇಲೆ ಮೀನಾ ಅವರಿಗೆ ಪ್ರಜ್ಞೆ ಬರೋದಿಲ್ಲ. ಈ ಕಡೆ ತೂಗುದೀಪ ಅವರು ನಿಧಾನಕ್ಕೆ ಚೇತರಿಸಿಕೊಳ್ತಿರ್ತಾರೆ. ಮೀನಾ ಅಮ್ಮನವರಿಗೆ ಮಾತ್ರ ಪ್ರಜ್ಞೆ ಇರೋದಿಲ್ಲ. ಮಕ್ಕಳಿಗೆ ಭಯ ಶುರುವಾಗುತ್ತೆ. ನಮ್ಮಮ್ಮ ಬದುಕೋದಿಲ್ವಾ ಅಂತ ಕಣ್ಣೀರಿಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ದೇವರು ಕೈ ಬಿಡಲಿಲ್ಲ. ಮೂರು ದಿನ ಆದ ಮೇಲೆ ಮೀನಾ ಅವರಿಗೆ ಪ್ರಜ್ಞೆ ಬರುತ್ತೆ. ಆತ್ಮೀಯರೇ, ಮೀನಾ ಅವರ ಈ ಗಟ್ಟಿ ನಿರ್ಧಾರದ ಹಿಂದೆಯೂ ಒಂದು ಕಾರಣ ಇತ್ತು. ಯಾವುದೇ ಮಕ್ಕಳಾಗಲಿ ಅವರಿಗೆ ತಂದೆ ತಾಯಿ ಇಬ್ರೂ ಬೇಕು. ತಂದೆ ಪ್ರೀತಿನೇ ಬೇರೆ, ತಾಯಿ ಪ್ರೀತಿನೇ ಬೇರೆ. ನಾನಾದ್ರೆ ಮಕ್ಕಳ ಜೊತೆ ಹೆಚ್ಚು ಸಮಯ ಕಳೆದಿದ್ದೆ. ಆದ್ರೆ ತೂಗುದೀಪ ಹೆಚ್ಚು ಸಮಯ ಮನೆಯಲ್ಲಿ ಇರ್ತಾ ಇರ್ಲಿಲ್ಲ. ನನಗೆ ಏನಾದ್ರೂ ಪರವಾಗಿಲ್ಲ, ನನ್ನ ಮಕ್ಕಳಿಗೆ ತಂದೆ ಇರಬೇಕು ಅಂತ ಮೀನಾ ಅವರು ಈ ನಿರ್ಧಾರ ಕೈಗೊಂಡಿದ್ರು. ಅವರ ಆಸೆಯಂತೆಯೇ tudugeepa srinivas ಚೇತರಿಸಿಕೊಂಡ್ರು. ಕಿಡ್ನಿ ಆಪರೇಷನ್ ಆದಮೇಲೆ ಸಿನಿಮಾ ಇಂಡಸ್ಟ್ರಿಯ ಬಹುತೇಕ ಎಲ್ಲಾ ಕಲಾವಿದರು ಮನೆಗೆ ಬಂದಿದ್ರು. ಅವರ ಎದುರು ನನಗೆ ಪುನರ್ಜನ್ಮ ಕೊಟ್ಟ ದೇವತೆ ಈಕೆ, ಸತಿ ಸಾವಿತ್ರಿ ಅಂತೆಲ್ಲ ಹೆಂಡತಿಯನ್ನ ಕೊಂಡಾಡ್ತಾ ಇದ್ರು. ರಾಜ್ಕುಮಾರ್ ಅವರು ಏಳೆಂಟು ಸಲ ಬಂದು ಮಾತಾಡ್ಕೊಂಡು ಹೋಗಿದ್ರು. ಎಲ್ಲ ಸರಿ ಹೋಯ್ತು, ಗಂಡ ಹುಷಾರಾಗ್ತಾರೆ ಅಂತ ಕನಸು ಕಂಡಿದ್ರು. ಅದರಂತೆ ಒಂದು ವರ್ಷ ಚೆನ್ನಾಗೇ ಇದ್ರು. ಆದ್ರೆ ಈ ಖುಷಿ ಬಹುಕಾಲ ಇರ್ಲೇ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ಮೂರರವರೆಗೆ ಕನ್ನಡ ಸಿನಿಮಾ ರಂಗದಲ್ಲಿ ಅಟ್ಟಹಾಸದ ನಗು ಬೀರಿದ್ದ tudugeepa srinivas ಸಾವಿರದ ಒಂಬೈನೂರ ತೊಂಬತ್ತೈದರ ಅಕ್ಟೋಬರ್ ಹದಿನಾರರಂದು ಇಹಲೋಕ ತ್ಯಜಿಸಿದ್ರು. ಹೀಗೆ ಕನ್ನಡದ ಮಹಾನ್ ಕಲಾವಿದರೊಬ್ಬರು ತಮ್ಮ ಕೊನೆಯ ದಿನಗಳಲ್ಲಿ ತುಂಬಾನೇ ಕಷ್ಟದ ಕ್ಷಣಗಳನ್ನ ಅನುಭವಿಸಿ ಕಣ್ಮುಚ್ಚಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.